ಫ್ರೆಂಡ್ಸ್, ಐದು ನಿಮಿಷದಲ್ಲಿ ಯಾವ ರೀತಿ ಸ್ಯಾರಿ ಡ್ರಾಪಿಂಗ್ ಮಾಡ್ಬೋದು ಅಂತ ಇವತ್ತಿನ ವೀಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಎಷ್ಟು ಅದ್ಭುತವಾಗಿದೆ ನೋಡಿ, ನಿಮಗೆ ಒಂದೊಂದು ಫ್ರೀಲ್ಸು ಕಾಣಿಸ್ತಾ ಇದೆ. ಸೊ ಬನ್ನಿ, ಫೈವ್ ಮಿನಿಟ್ಸಲ್ಲಿ ಯಾವ ರೀತಿ ಮಾಡೋದು, ಇಷ್ಟು ಚೆನ್ನಾಗಿರೋ ಸೀರೆ ಉಟ್ಕೊಳ್ಳೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ಸ್ಯಾರಿ ಡ್ರಾಪಿಂಗ್ ಹೋಗೋಣ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಫೈವ್ ಮಿನಿಟ್ಸಲ್ಲಿ ಯಾವ ರೀತಿ ಸ್ಯಾರಿ ಉಟ್ಕೊಳ್ಳೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಐದೇ ಐದು ನಿಮಿಷದಲ್ಲಿ ಎರಡು ಪಿನ್ ಉಪಯೋಗಿಸ್ಕೊಂಡು ಯಾವ ರೀತಿ ಸ್ಯಾರಿ ಡ್ರಾಪಿಂಗ್ ಮಾಡೋದು ಅಂತ, ಓಕೆನಾ? ಬನ್ನಿ ನೋಡೋಣ. ಈ ಡಬಲ್ ಕಲರ್ಸ್ದು ಸ್ಯಾರಿ ತೊಗೊಂಡಿದ್ದೀನಿ. ತುಂಬ ಸಿಂಪಲು, ಐದೇ ಐದು ನಿಮಿಷ ಅಂತ ಹೇಳ್ತೀನಿ. ಫಸ್ಟು ಸೆರಗ್ ತೊಗೊಳ್ಳೋಣ, ಓಕೆನಾ? ಸೆರಗು ನೋಡಿ ಈ ಥರ ಇದೆ. ಇದನ್ನು ಚಿಕ್ಕ ಚಿಕ್ಕದಾಗಿ ಪ್ಲೀಟ್ಸ್ ಹಾಕ್ತೀನಿ. ನೋಡಿ ಈ ಥರ ಇರಬೇಕು. ಪ್ಲೀಟ್ಸ್ ಗೊತ್ತಾಗ್ತಿದೆಯಲ್ಲ ನಿಮಗೆ, ಈ ಥರ ಇರಬೇಕು. ನೋಡಿ ಇಲ್ಲಿಗೆ ಒಂದು ಪಿನ್ ಹಾಕಿದ್ದೀನಿ, ನೋಡಿ ಇಲ್ಲಿಗೆ ಒಂದು ಪಿನ್ ಹಾಕಿದ್ದೀನಿ. ಈಗ ನೆಕ್ಸ್ಟು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಅದೇನು ಪ್ರೀಲ್ಸ್ ಇತ್ತೋ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಎಕ್ಸ್ಟ್ರಾ ಪ್ರೀಲ್ಸ್ ಏನು ತೊಗೊಳಕ್ಕೆ ಹೋಗಬೇಡಿ, ಓಕೆನಾ? ಓಕೆನಾ? ಸೊ ಇದು ನಮ್ಗೆ ರೆಡಿ ಆಗೋಯ್ತು. ಹ್ಞೂ ನೆಕ್ಸ್ಟು ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ನಾನು ಈ ಸೀರೆ ತಗೊಳ್ಳೋಣ. ನೋಡಿ ಇದನ್ನು ಹಿಂಗೆ ಹಾಕೊಳ್ಳೋಣ, ಓಕೆನಾ? ಡನ್. ನಾನು ಹೇಳಿದಾಗ ನಾವು ಒಂಚೂರು ಉದ್ದ ಬಿಟ್ಟಿದ್ದೀನಿ, ನಿಮ್ಗೆ ನೋಡ್ಕೊಳ್ಳಿ ಯಾವ ರೀತಿ ಬೇಕು ಅಂತ. ಮತ್ತು ಸೀರೆ ಸ್ಟಾರ್ಟಿಂಗ್ ಇರುತ್ತಲ್ಲ ಇಲ್ಲಿ, ನಾ ಹೇಳ್ದಂಗೆ ಇದು ಡಬಲ್ ಕಲರ್ ಸೀರೆ. ಸಾ ಸ್ಟಾರ್ಟಿಂಗಲ್ಲಿ ಈ ಥರ ಒಂದು ಗಂಟು ಹಾಕ್ಕೊಳ್ಳಿ. ನೋಡಿ ಗಂಟು ಕಾಣ್ತಿದ್ಯಾ? ನೋಡಿ ಈ ಥರ ಬರುತ್ತೆ. ನೋಡಿ ಈ ಡ್ರಾಪಿಂಗ್ ಏನಿದೆ ನೋಡಿ, ಸ್ಯಾರಿದು ಡ್ರಾಪಿಂಗು, ಅದನ್ನು ಹಿಂಗೆ ಹಾಕೋಣ, ಓಕೆನಾ? ಈ ಥರ ಬರುತ್ತೆ ನಿಮ್ಗೆ ನೆರಿಗೆ. ಸೊ ಅವಾಗ ಈ ಪೋರ್ಷನ್ ಇದೆಯಲ್ಲ, ಈ ಪೋರ್ಷನ್ನ ಹಿಂಗಿಟ್ಬಿಟ್ಟು ಹಿಂಗೆ ಒಂದ್ಸಲ ಈ ಥರ ಪ್ರೆಸ್ ಮಾಡ್ಕೊಳ್ಬೇಕು, ಲಂಗದೊಳಗೆ ಹಾಕ್ಕೊಳ್ಬೇಕು. ಈ ಪೋರ್ಷನ್ ಏನಿದೆ ನೋಡಿ, ಅದನ್ನು ನಾವು ಫ್ರೀಲ್ಸ್ ಯಾವ ರೀತಿ ಮಾಡಿದ್ವು ಆ ಥರ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ನೋಡಿ ಇಲ್ಲಿಗೊಂದು ಪಿನ್ ಹಾಕ್ಕೊಳ್ಳೋಣ. ಈ ನೆರಿಗೆ ಹಾಕೊಂಡ್ವಲ್ಲ ಅದೇ ಥರ ಇದಕ್ಕೆ ನೋಡಿ ಈ ಥರ ಹಾಕ್ಕೊಂಡು ಇದೇನು ಎಕ್ಸ್ಟ್ರಾ ಪೋರ್ಷನ್ ಅದೇನಿತ್ತಲ್ವಾ, ಸೊ ನೋಡಿ ಈ ಥರ.
ಇದೇನಿರುತ್ತೋ ಹಿಂಗೆ ಹಾಕ್ಕೊಂಡು ನೋಡಿ ಈ ಕಡೆ ನೋಡಿ ಇಲ್ಲಿ ಎಷ್ಟು ಕ್ಲೀನಾಗಿ ಬಂದಿದೆ ಅಂತ ಇಲ್ಲಿ ಇದನ್ನು. ನೆಕ್ಸ್ಟು ಈ ಕಡೆ ನಮ್ದು ಇದಿದೆಯಲ್ಲ, ಆ ಬಾರ್ಡರ್ ಏನು ಬಂದಿರುತ್ತೆ ಅದನ್ನು ನೋಡಿ ಈ ಥರ ನೋಡಿ ಪರ್ಫೆಕ್ಟಾಗಿದೆ. ನೋಡಿ ಯಾವ ರೀತಿ ಇದೆ ಅಂತ. ನಾನು ಸ್ವಲ್ಪ ಸೆರಗು ಇದಾಗಿಬಿಟ್ಟೆ ನೋಡಿ. ನಾವು ಪಿನ್ ಹಾಕಿದ್ವಲ್ಲ, ನಾವು ಪಿನ್ ಹಾಕಿರೋದ್ರಿಂದ ಪರ್ಫೆಕ್ಟಾಗಿ ಸೆರಗು ನಿಂತ್ಕೊಳ್ಳುತ್ತೆ, ಎಲ್ಲೂ ಅಳ್ಳಾಡಲ್ಲ. ನೋಡಿ ಎಷ್ಟು ಪರ್ಫೆಕ್ಟಾಗಿದೆ ಅಂತ. ಸೊ ಇವತ್ತು ಫೈವ್ ಮಿನಿಟ್ಸ್ ಸ್ಯಾರಿ ಡ್ರಾಪಿಂಗ್ ಯಾವ ರೀತಿ ಇತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೋಡಿ ಯಾವ ರೀತಿ ಇದೆ ಅಂತ. ಸೊ ಯಾವ ರೀತಿ ಬಂದಿದೆ ನೋಡಿ, ಪ್ಲೀಟ್ಸ್ ಎಲ್ಲ ನೋಡಿ ಸೈಡಲ್ಲಿ ಯಾವ ರೀತಿ ಇದೆ ಅಂತ ಪರ್ಫೆಕ್ಟಾಗಿದೆ. ಸೊ ನಾನು ನಾನು ಇದೇ ಥರ ಉಟ್ಕೊಳ್ಳೋದು ಫೈವ್ ಮಿನಿಟ್ಸ್ ಸ್ಯಾರಿ ಡ್ರಾಪಿಂಗಲ್ಲಿ. ಸೊ ನಿಮಗೇನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಸೊ ಇವತ್ತಿನ ಸ್ಯಾರಿ ಡ್ರಾಪಿಂಗ್ ಫೈವ್ ಮಿನಿಟ್ಸ್ ಇಷ್ಟ ಆದರೆ ವೀಡಿಯೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಹೋಗಲ್ಲ, thank you.